ಸ್ವಾಗತ. ಪ್ರಿಯ ವೀಕ್ಷಕರೇ, ನಾವಿವತ್ತು ನಮ್ಮ ಹಳೆ ವಿಮಾನ ನಿಲ್ದಾಣ ಏನು ಓಲ್ಡ್ ಏರ್ಪೋರ್ಟ್ ರೋಡ್ ಹತ್ರ ಶ್ರೀ ಸಾಜಿ ಅವ್ರದ್ದು ಅದ್ದೂರಿ ಜನ್ಮದಿನವನ್ನು ಆಚರಿಸ್ತವ್ರೆ. ಇವರು ನಮ್ಮ KPCC secretary ಆಗಿದ್ದಾರೆ. ನಮ್ಮೊಂದಿಗೆ ಕನ್ನಡ ಪರ ಸಂಘಟನೆಯವರೆಲ್ಲ ಸರ್, ಬಸವರಾಜ್ ಸರ್ ಇದ್ದಾರೆ. ಸರ್, ನಿಮ್ಮ ಆತ್ಮೀಯರು, ನಿಮ್ಮ ಸ್ನೇಹಿತರು ಜನ್ಮದಿನ, ಇವ್ರ ಬಗ್ಗೆ ಎರಡು ಮಾತು ಹೇಳಿ ಸರ್.
ಶಾಜಿ ಜಾರ್ಜ್ ಜನ್ಮದಿನ ಇವತ್ತ. ಮೊದಲನಾಗಿ ಜನ್ಮದಿನ ಶುಭಾಶಯಗಳು ಅವರಿಗೆ. ತುಂಬಾ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂತ ಇದ್ರು ಇವತ್ತ. ಎಲ್ಲ ಬಡ ಬಗ್ಗರಿಗೆಲ್ಲ ಸಾರಿಗಳಾಗಿರ್ಬೋದು, ರಕ್ತದಾನ ಶಿಬಿರ ಆಗಿರ್ಬೋದು, ಊಟದಾಗಿರ್ಬೋದು, ಸಾಕಷ್ಟು ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಾ ಇದಾರೆ ಅವರು. ಅವ್ರನ್ನ ಎತ್ತರ ಬೆಳಿಬೇಕು. ರಾಜ್ಯದಲ್ಲಿ, ನಮ್ಮ ಕನ್ನಡದಲ್ಲಿ ಇಂಥವ್ರು ಸಮಾಜ ಸೇವೆ ಮಾಡೋಂಥವ್ರು ಇರ್ಬೇಕು ರಾಜಕೀಯದಲ್ಲಿ. ಯಾಕಂದ್ರೆ ಇವತ್ತ ಸೆಕ್ರೆಟರಿ ಆಗಿ, KPCC secretary ಆಗಿ ಇವತ್ತ ರಾಜ್ಯದಲ್ಲಿ ಕೆಲಸ ಮಾಡ್ತಾರೆ. ಯೂತ್ ಅಲ್ಲಿ ಸಾಕಷ್ಟು ಸಲೀಂ ಅಹಮದ್ ಅವ್ರ ಜೊತೆ ಎಲ್ಲ ಜೊತೆ ಕೆಲಸ ಮಾಡ್ತಾ ಇದಾರೆ ಅವರು. RS ಅವ್ರ ಜೊತೆ ಬಹಳ ಖುಷಿ ಆಯ್ತು ಇವತ್ತು. ನಮ್ಮ ಕನ್ನಡ ಸೇನೆ ಮತ್ತೆ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಇವತ್ತ ಬರ್ತ್ಡೇ ಆಚರಣೆ ಮಾಡಕ್ ಬಂದಿದ್ದೀವಿ, ಹುಟ್ಟಿದಬ್ಬವನ್ನು. ಅವ್ರು ಶುಭವಾಗಲಿ, ಮತ್ತೊಮ್ಮೆ ಈ ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡ್ಲಿ, ಇಂಥ ಯುವಕರುಗಳು ಬೆಳಿಬೇಕು.
ಧನ್ಯವಾದಗಳು. ವೀಕ್ಷಕರೇ, ನಮ್ಮೊಂದಿಗೆ ದಲಿತ ಸಂಘಟನೆ ಅಧ್ಯಕ್ಷರಾದ ಶ್ರೀ ಮೂರ್ತಿ ಸರ್ ಇದ್ದಾರೆ. ಏನು ನಮ್ಮ KPCC secretary ಆದ ಶ್ರೀ ಶಾಜಿ ಅವರ ಜನ್ಮದಿನ ಪ್ರಯುಕ್ತ ಅವರು ಅವ್ರಿಗೆ ಶುಭಾಶಯ ಹೇಳಕ್ಕೆ ಸೇರಿದ್ದಾರೆ. ಸರ್, ನಿಮ್ಮ ಆತ್ಮೀಯರು, ನಿಮ್ಮ ಸ್ನೇಹಿತರಾದ ಶಾಜಿ ಅವರು ಜನ್ಮದಿನ, ಇದ್ರ ಬಗ್ಗೆ ಎರಡು ಮಾತು ಹೇಳಿ ಸರ್.
ಸ್ನೇಹಿತರೆಲ್ಲ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಜೈ ಭೀಮ್. ಇವತ್ತು ನಮ್ಮ ಸಾಜಿ ಸಬಾಷ್ನವರದ್ದು ಇವತ್ತು ಜನ್ಮದಿನ ಆಗಿದೆ. ನಮ್ಗೆ ಬಹಳ ಸಂತೋಷ. ನಮ್ಮ ಸ್ನೇಹಿತರು ಮತ್ತೆ ನಮ್ಮ ಕನ್ನಡ ಸೇನೆ ಮತ್ತೆ ನಮ್ಮ ಬಸವರಾಜ್ ಅವರು ಪಡಗೋಟೆಯವರು, ನಾವೆಲ್ಲ ಅವ್ರಿಗೆ ವಿಶ್ ಮಾಡಕ್ ಬಂದಿದ್ದೀವಿ. ಇವತ್ತು ಅವ್ರ ಜನ್ಮದಿನಕ್ಕೆ ಇವತ್ತು ಏನಾಗಿದೆ, ಶಾಲೆ ಮಕ್ಕಳಿಗೆ ಊಟ ಆಗಿರ್ಬೋದು, ಬುಕ್ ಆಗಿರ್ಬೋದು, ಅವ್ರಿಗೆ ಸ್ಕೂಲ್ಗೆ ಏನು ಮಕ್ಳಿಗೆ ಏನ್ ಬೇಕೋ ಅದೆಲ್ಲ ಸೇವೆ ಮಾಡಿದ್ದಾರೆ.
ಸೀರೆ.
ಇವತ್ತು ಸೀರೆ ವಿತರಣೆ ಮಹಿಳೆದವ್ರಿಗೆ ಸುಮಾರು 1000 ಜನಕ್ಕೆ ಇವತ್ತು ಸೀರೆ ವಿತರಣೆ ಆಗಿದೆ. ಮತ್ತೆ ಊಟ ವ್ಯವಸ್ಥೆ ಮಾಡಲಾಗಿದೆ. ಇವತ್ತು ಇವ್ರ ಜನ್ಮದಿನ ನಾವು ವಿಶ್ ಮಾಡ್ತಾ ಇದ್ದೀವಿ. ಇವರು ನೂರಾರು ವರ್ಷ ಚೆನ್ನಾಗಿರ್ಬೇಕು, ಜನ ಸೇವೆ ಮಾಡಬೇಕು. ನಮ್ಮ KPCC secretary ಆಗಿರ್ತಾರೆ ರಾಜ್ಯಕ್ಕೆ KPCC secretary ಅವರು. ಅಭಿನಂದನೆಗಳು ನಮ್ಮ ದಲಿತ ಸಂಘಟನೆಯಿಂದ ಅವ್ರಿಗೆ ನಾವು ವಿಶ್ ಮಾಡ್ತಾ ಇದೀವಿ ಅವ್ರಿಗೆ.